Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ ಭಾಗ ಮೂರು. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ ಭಾಗ ಮೂರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ ಅರವತ್ತ ನಾಲ್ಕು ಆರು. ಯೆಶಾಯ ಅರವತ್ತ ನಾಲ್ಕು ಆರು. ನಮ್ಮ ಧರ್ಮ ಕಾರ್ಯಗಳೆಲ್ಲ ಹೊಳೆಯ ಬಟ್ಟೆಯಂತಿದೆ, ನಾವೆಲ್ಲರೂ ತರುಗೆಲೆ ಉಪಾಧಿಯಲ್ಲಿ ಒಣಗಿ ಹೋಗಿದ್ದೇವೆ, ನಮ್ಮ ಅಪರಾಧಗಳು ಬಿರುಗಾಳಿಯ ಪ್ರಕಾರ ನಮ್ಮನ್ನು ಬಡಿದುಕೊಂಡು ಹೋಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಹೇಳ್ಬೋದು, ನಾನು ಅನೇಕ ದಾನ ಧರ್ಮ ಮಾಡ್ತಾ ಇದ್ದೀನಿ, ಅಂಥವ್ರಿಗೆ ಕೊಡ್ತಾ ಇದ್ದೀನಿ, ಇಂಥವ್ರಿಗೆ ಕೊಡ್ತಾ ಇದ್ದೀನಿ ಅಂತೇಳಿ. ಆದರೆ ಅದು ಹೊಲಸು ಬಟ್ಟೆಯಂತಿದೆ. ಯಾಕೆಂದ್ರೆ ನಾವು ನಮ್ಮ ಗರ್ವ ಅಹಂಕಾರದಲ್ಲಿ ನಾನು ಕೊಟ್ಟೆ, ನಾನು ಕೊಟ್ಟೆ, ನಾನು ಕೊಟ್ಟೆ, ನನ್ನದು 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 ಅಂತ ಹೇಳುವಂಥದ್ದು ಒಂದು. ಎರಡನೇ ಅನ್ಯಾಯದ ಸಂಪಾದನೆ. ಇವತ್ತು ಬಡ್ಡಿಗಿರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಲಂಚ ಇರ್ಬೋದು, ಅಥವಾ ರೌಡಿತನದ ಹಣಗಳು ಇರ್ಬೋದು, ವ್ಯಭಿಚಾರದ ಹಣ ಇರ್ಬೋದು, ಕದ್ದಿದ್ದಿರ್ಬೋದು, ನಾನಾ ರೀತಿಯಲ್ಲಿ ಇದು ಹೊಲಸು ಬಟ್ಟೆ. ಇದೆಲ್ಲ ಆಗುವುದು ಗರ್ವಾಹಂಕಾರದಿಂದ. ಅಂಥದನ್ನ ದೇವರು ಒಪ್ಪುವುದಿಲ್ಲ. ಎಲ್ಲಿ ಗರ್ವ ಅಹಂಕಾರಗಳನ್ನ ಬಿಟ್ಟು ಒಂದು ಸರ್ಕಾರಿ ಅಧಿಕಾರಿಗಳಾಗಲಿ, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಾಗಲಿ, ಕೂಲಿ ಕೆಲಸ ಮಾಡೋರಾಗಲಿ, ನ್ಯಾಯ ಪ್ರಕಾರ ಕೆಲಸ ಮಾಡಿ ತೆಗೆದುಕೊಂಡ ಸಿಕ್ಕಿದ ಸಂಬಳದಲ್ಲಿ ಮಾತ್ರ ಈ ದಾನ ಧರ್ಮವನ್ನು ಬೇರು ದೇವರು ಮೆಚ್ಚುವನಾಗಿದ್ದಾನೆ. ಇಲ್ಲದಿದ್ದರೆ ಗರ್ವ ಅಹಂಕಾರದಲ್ಲಿ ಅನ್ಯಾಯದಿಂದ ಮಾಡಿದಂಥ ಹಣಗಳು ಇದು ಹೊಲಸು ಬಟ್ಟೆ. ಖಂಡಿತವಾಗಿ ಬಟ್ಟೆ ಯಾವ ರೀತಿ ನಾರ್ತದೋ ಅದೇ ರೀತಿ ಅವರ ಹೃದಯ ಮನಸ್ಸು ಪೂರ್ತಿ ನಾರಿ ಹೋಗ್ತಾ ಇರ್ತದೆ ಅಂತ ಇದರ ಅರ್ಥ. ನಾವೆಲ್ಲರೂ ತರಗೆಲೆ ಪೋದಿಯಲ್ಲಿ ಹಾದಿಯಲ್ಲಿ ಒಣಗಿ ಹೋಗಿದ್ದೇವೆ. ನೋಡಿ, ಇವತ್ತೇನಾಗಿದೆ, ಗರ್ವ ಅಹಂಕಾರ ಅವನ್ನು ಬಿಡದವರು ದೇವರ ದರ್ಶನವಾದ ಮೇಲೆ ದೇವರ ಮಾತಿಗೆ ಕಿವಿ ಕೊಡದ ಹೋದ ಮೇಲೆ, ಹಿರಿಯರು ಒಳ್ಳೆ ಹಿರಿಯರು ಬುದ್ಧಿವಾದ ಹೇಳಿದ ಮೇಲೆ ಅದನ್ನು ಕೇಳದ ಹೋದರೆ, ಇವತ್ತು ಹಸಿ ಎಲೆ ಆದರೂ ಮರದಲ್ಲಿ ಇರ್ತದೆ, ಅದು ಗಾಳಿಗೆ ಅಲ್ಲಾಡ್ತದೆ ಹೊರತು ಹಾರಿ ಹೋಗುವುದಿಲ್ಲ. ಹಣ್ಣಾಗಿ ಬಿದ್ದು ಹೋಗ್ತದೆ. ಒಣಗಿದ ಮೇಲೆ ಅದು ಎಲ್ಲಿ ಹೋಗ್ತದೋ ಯಾವ ರೀತಿ ಲೆಕ್ಕಕ್ಕೆ ಇಲ್ಲ. ಅದೇ ರೀತಿ ಅಂಥವರ ಜೀವಿತ ಕೂಡ ನಾನಾ ರೀತಿ ಈ ಒಣಗಿದ ಎಲೆ ಹಾರಿ ಹೋದಾಗೆ ಬಿದ್ದು ಹೋಗ್ತದೆ. ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗ್ತದೆ ಇದು ಗರ್ವ ಅಹಂಕಾರಗಳನ್ನ ಬಿಡದ ಹೋದರೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಆಮೇಲೆ ನಮ್ಮ ಅಪರಾಧಗಳು ಬಿರುಗಾಳಿಯ ಪ್ರಕಾರ ನಮ್ಮನ್ನು ಬಡಿದುಕೊಂಡು ಹೋಗಿವೆ. ನೋಡಿ, ಇವತ್ತು ಚಂಡಮಾರುತ ಬಿರುಗಾಳಿ ಬಂದ್ರೆ, ಸುನಾಮಿ ಬಂದ್ರೆ ಯಾವ ರೀತಿ ದೊಡ್ಡ ದೊಡ್ಡ ಮನೆಗಳನ್ನ, ಅದನ್ನ ಇದನ್ನ, ವಾಹನಗಳನ್ನ, ಮರ ಗಿಡಗಳನ್ನ ಯಾವ ರೀತಿ ಬಡ್ಕೊಂಡು ಹೋಗ್ತದೋ ಅದೇ ರೀತಿ ಅವರವರ ಪಾಪಗಳು ಅವರವರನ್ನೇ ಬಡ್ಕೊಂಡು ಹೋಗ್ತದೆ. ಅವರಿಗೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಮನೆ ಇಲ್ಲ, ಮನೆ ಮಠಗಳು ತೀರಾ ಕಳ್ಕೊಂಡು ಇವತ್ತು ನೋಡಿ ಕಡೆಗೆ ಗಂಜಿ ಕೇಂದ್ರದಲ್ಲಿ ವಾಸ ಮಾಡಬೇಕಾಗ್ತದೆ, ಶೆಡ್ಡಲ್ಲಿ ವಾಸ ಮಾಡಬೇಕಾಗ್ತದೆ, ಮಳೆಯಲ್ಲಿ ನೆನಿಬೇಕಾಗ್ತದೆ, ಕೆಸರಲ್ಲಿ ಬೀಳಬೇಕಾಗ್ತದೆ. ಇದು ಕಾರಣ ನಂದು ನಂದು ನಾನು ನಾನು ಮತ್ತೆ ಇತರರನ್ನ ಈ ಮೋಸ ಮಾಡುವಂಥದ್ದು, ಕಣ್ಣೀರು ಹಾಕ್ಸುವಂಥದ್ದು, ದುಃಖಪಡಿಸುವಂಥದ್ದು ಇದುವೇ ಶಿಕ್ಷೆಯಾಗಿದೆ. ಇದಕ್ಕೆಲ್ಲ ಕಾರಣ ಗರ್ವ ಅಹಂಕಾರಗಳು. ದೇವರು ದರ್ಶನ ಕೊಟ್ಟಾಗ, ದೇವರು ತಿಳಿಯಪಡಿಸಿದಾಗ ದೇವರ ಮಾತನ್ನು ಕೇಳದ ಹೋದರೆ ಇಂಥದ್ದೇ ಬರುವಂಥದ್ದು. ಆದ್ರಿಂದ ನಮ್ಮ ಗರ್ವ ಅಹಂಕಾರಗಳನ್ನು ಬಿಟ್ಟು ಜೀವಿಸಬೇಕಾಗ್ತದೆ. ಇಲ್ಲದಿದ್ದರೆ ದೇವರು ಒಂದಲ್ಲ ಒಂದು ರೂಪದಲ್ಲಿ ನಮಗೆ ಶಿಕ್ಷೆಯನ್ನು ಒದಗಿಸ್ತಾನೆ. ಆ ಶಿಕ್ಷೆಗೆ ನಾವೇ ಕಾರಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಮತ್ತಾಯ ಐದು ಐದು, ಶಾಂತರು ಧನ್ಯರು, ಅವರು ಭೂಮಿಗೆ ಬಾಧ್ಯರಾಗುವರು. ನೋಡಿ, ಗರ್ವ ಅಹಂಕಾರವನ್ನು ಬಿಟ್ಟು ಯಾವಾಗಲೂ ಶಾಂತಿ ಸಮಾಧಾನದಲ್ಲಿ ಹೋಗ್ಬೇಕು. ಒಬ್ಬರು ತಪ್ಪು ಮಾಡಿದ್ರು ಆಯ್ತಪ್ಪ ಆಯ್ತಪ್ಪ ಅಂತೇಳಿ ಸಹಿಸಿಕೊಂಡು ಬರಬೇಕು. ಮತ್ತೆ ಒಂದು ವೇಳೆ ಅವರು ತಪ್ಪು ಮಾಡಿದ್ರೆ ಅವ್ರು ತಪ್ಪು ಮಾಡ್ತಲೇ ಇರ್ತಾರೆ, ಆಗಲೂ ನಾವು ಸುಮ್ಮನೆ ಆಗಿರ್ಬೇಕಾ ಅಂತ ಕೆಲವರ ಪ್ರಶ್ನೆ. ಇದು ಒಂದ್ಸಲ ನನ್ನ ಮನಸ್ಸಿಗೆ ಕೂಡ ಬರ್ತಾ ಇತ್ತು. ಆದ್ರೆ ಅಂಥವ್ರನ್ನ ಮಾತ್ರ ನಾವು ನೋಡಿ ಏನ್ ಮಾಡ್ಬೇಕು, ಅವರನ್ನು ಶಾಂತಿ ಸಮಾಧಾನಕ್ಕೆ ಬರೋದಿಲ್ಲ, ಅವರಿಂದ ನಮಗೆ ತೊಂದರೆ ಇದೆ ಅಂತಾದ್ರೆ ಅಂಥವ್ರನ್ನ ನಾವು ಬಿಟ್ಟು ಜೀವಿಸಬೇಕು, ಶಾಂತಿಯಲ್ಲಿ ಇರಬೇಕು. ಅವರು ಧನ್ಯರು. ಖಂಡಿತವಾಗಿ ಈಗ ದೇವರು ಕೂಡ ಭೂಲೋಕದಲ್ಲಿ ಬಂದಾಗ ಎಷ್ಟು ಹೊಡೆದ್ರು, ಬಡಿದ್ರು, ಹಿಂಸೆ ಕೊಟ್ಟರು, ಹೀಯಾಳಿಸಿದ್ರು, ಯಾವ ಯಾವ ಕೆಟ್ಟ ಮಾತುಗಳಿಂದ ಬೈದ್ರು, ಶಾಂತಿ, ಅನೇಕ ಕಷ್ಟ ಸಂಕಟ ದುಃಖವನ್ನು ಶಾಂತಿಯಲ್ಲಿ ಅನುಭವಿಸಿದ್ರು. ಕಡೆಗೆ ಸತ್ತಲ್ಲಿ ಸಮಾಧಿ ಮಾಡಿದ ಮೇಲೆ ಪುನರುತ್ಥಾನಗೊಂಡ್ರು, ಪರಲೋಕಕ್ಕೆ ಕೂಡ ಏರಿ ಹೋದ್ರು. ಹಾಗೆ ನಮ್ಮ ಜೀವಿತದಲ್ಲಿ ನಾವು ದೇವರನ್ನ ಆಶೀರ್ವಾದ ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕಾದ್ರೆ ಆದಷ್ಟು ನಾವು ಸಹಿಸಿಕೊಂಡು ಮುಂದೆ ಹೋಗಬೇಕು. ಅವರು ಭೂಮಿಗೆ ಬಾಧ್ಯರಾಗುವರು. ನೋಡಿ, ಹಾಗಿದ್ದರೆ ಭೂಲೋಕದಲ್ಲಿ ನಮಗೆ ಶಾಂತಿ ಸಮಾಧಾನ, ದೇವರ ಆಶೀರ್ವಾದವನ್ನು ಪಡೆದುಕೊಂಡು ನಾವು ಶಾಂತಿಯಲ್ಲಿ ಜೀವಿಸಬಹುದು. ಈಗ ನಮ್ಮ ಅನೇಕ ಕಣ್ಣುಗಳಲ್ಲಿ ಕಾಣ್ತೇವೆ, ಕಿವಿಯಲ್ಲಿ ಕೇಳ್ತೇವೆ. ಇವತ್ತು ನಾವು ಅನೇಕ ರೌಡಿಗಳಿದ್ದಾರೆ, ಹೊಡಿತಾರೆ ಹೊಡಿತಾರೆ ಬಡಿತಾರೆ, ನಾನಾ ರೀತಿ ಇನ್ನೊಬ್ಬರಿಗೆ ತೊಂದರೆ ಮಾಡ್ತಾರೆ, ಬಡ ಬಗ್ಗರನ್ನ ಹಿಂಸೆ ಮಾಡ್ತಾರೆ. ಸ್ವಲ್ಪ ದಿವಸ ನಡೀತದೆ, ಕಣ್ಣೀರು ಸುರಿಸ್ತದೆ, ಕಡೆಗೆ ಅವರಿಗೆ ಬರುವ ಶಿಕ್ಷೆ ಅಂತಿಂತ ಶಿಕ್ಷೆಗಳೆಲ್ಲ ಆಗಲೇ ನಾವು ಯೆಶಾಯನ ಗ್ರಂಥದಲ್ಲಿ ಓದಿದ ಹಾಗೆ ತರಗೆಲೆ ಹಾಗೆ ಬಡ್ಕೊಳ್ಳಿ ಹೋಗ್ಬಿಡ್ತಾರೆ, ಹೊಲಸು ಬಟ್ಟೆ ಹೊಲಸು ಬರ್ತಾರೆ. ಈ ರೀತಿ ಕಣ್ಣಲ್ಲಿ ಕಾಣ್ತೇವೆ, ಕಿವಿಯಾರೆ ಕೇಳ್ತೇವೆ. ಇದು ನನ್ನ ಕಣ್ಣಲ್ಲಿ ಕೂಡ ಕಂಡಿದ್ದೇನೆ, ಕಿವಿಯಾರೆ ಕೇಳಿದ್ದೇನೆ. ಆದ್ರಿಂದ ನಾವು ಶಾಂತಿಯಲ್ಲಿರಬೇಕು. ಆದ್ರಿಂದ ಅವರು ಭೂಮಿಯಲ್ಲಿ ಭೂಮಿಗೆ ಬಾಧ್ಯರಾಗುವರು, ಭೂಮಿಯಲ್ಲಿ ಜೀವಿಸೋರು. ಕೆಲವರು ಓ ನಾನು ಸರಿ, ನಾನು ಹಾಗೆ ಬೈದೆ, ನಾನು ಹೀಗೆ ಬೈದೆ, ನನಗೆ ಬಿಟ್ಟವಳು ಯಾರು ಇಲ್ಲ, ಹಾಗೆ ಹೀಗೆ ಅಂತ ಸ್ವಲ್ಪ ದಿವಸ ನಡೀತದೆ. ನನ್ನ ಸಹೋದರ ಸಹೋದರಿಯರೇ, ಅದೇ ರೀತಿ ಒಂದು ಹೂವು ಇರ್ತದೆ, ಬೆಳಿಗ್ಗೆ ಬಹಳ ಚೆನ್ನಾಗಿರ್ತದೆ, ಸೂರ್ಯನ ಬೆಳಕು ಏರುತ್ತಾ ಬಂದಾಗೆ ಬಾಡಿ ಹೋಗ್ತದೆ, ಸಾಯಂಕಾಲ ಹೊತ್ತಿಗೆ ಅಡ್ರೆಸ್ ಇಲ್ಲ. ಕಡೆಗೆ ಒಂದಲ್ಲ ಒಂದು ರೀತಿ ಶಿಕ್ಷೆಗೆ ಅವರು ಒಳಗಾಗಲೇಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮಹಾಭಾರತದಲ್ಲಿ ಕೂಡ ಶ್ರೀಕೃಷ್ಣ ಪರಮಾತ್ಮನೊಂದು ಮಾತನ್ನ ಕೇಳಿದ್ದೇನೆ, ಶಾಂತಿಯಿಂದ ನೀವು ಶಾಂತಿಯಿಂದ ಇರಿ, ಶಾಂತಿಯಿಂದ ಇರಿ, ಏನ್ ಬೇಕಾದ್ರೂ ಇರಲಿ, ಏನ್ ಬೇಕಾದ್ರೂ ಮಾಡ್ಲಿ, ಅವರಿಗೆ ಕಾಲವೇ ತಕ್ಕ ಕಾಲದಲ್ಲಿ ಉತ್ತರ ಕೊಡ್ತದೆ, ನಿಮ್ಮ ಕಣ್ಣಲ್ಲೇ ಕಾಣ್ತೀರೆಂಬುದಾಗಿ. ಇದನ್ನು ಕೂಡ ಅದೇ ವಿಷಯದಲ್ಲಿ ದೇವರು ಕೂಡ ಹೇಳ್ತಾ ಇದ್ದಾರೆ. ಬೈಬಲ್ ಕೂಡ ನಮಗೆ ತಿಳಿಸ್ತಾ ಇದೆ, ಶಾಂತರು ಧನ್ಯರವರು ಭೂಮಿಗೆ ಬಾಧ್ಯರಾಗುವರು. ಆದ್ದರಿಂದ ನಮ್ಮ ಗರ್ವ ಅಹಂಕಾರವನ್ನ ಬಿಟ್ಟು ಜೀವಿಸಿದ್ರೆ ಮಾತ್ರ, ಇಲ್ಲದೆ ಹೋದ್ರೆ ಅದೇ ಫಲ ಮುಂದೆ ಮಕ್ಕಳಿಗೂ ಕೂಡ ಬರುವಂತ ಚಾನ್ಸಸ್ ಇದೆ ಎಂಬುದಾಗಿ ನಾವು ಹಿಂದೆ ಕೂಡ ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಆರನೇ ಅಧ್ಯಾಯ ಹದಿಮೂರನೇ ವಚನ, ಆರನೇ ಅಧ್ಯಾಯ ಹದಿಮೂರನೇ ವಚನ, ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನು ತಪ್ಪಿಸುವುದು. ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿ ಒಂದೊಂದ್ಸಲ ನಮಗೆ ದೇವರು ಕೂಡ ನಮ್ಮನ್ನು ಶೋಧನೆ ಒಳಪಡಿಸಿಬಿಡ್ತಾರೆ. ನೋಡೋಣ ಯಾವ ರೀತಿ ಬರ್ತದಪ್ಪ ಅಂತೇಳಿ. ಅಂತ ಟೈಮಲ್ಲಿ ವಾಕ್ಯವೇ ನಮಗೆ ಆಯುಧವಾಗಿರಬೇಕು. ವಾಕ್ಯವು ನಮ್ಮ ಹೃದಯದಲ್ಲಿಯೂ ಜ್ಞಾನದಲ್ಲಿಯೂ ಯಾವಾಗಲೂ ಇರಬೇಕು. ಅದಕ್ಕೆ ಹತ್ತು ದಶಾಜ್ಞೆಗಳು, ಹತ್ತು ದಶಾಜ್ಞೆಗಳನ್ನು ಯಾವಾಗಲೂ ನಾವು ತಿಳ್ಕೊಂಡಾಗ, ದೇವರ ವಾಕ್ಯ ನಮ್ಮ ಮನಸ್ಸಿನಲ್ಲಿ ಇದ್ದಾಗ ಪ್ರತಿಯೊಂದು ಕೆಲಸ ಕಾರ್ಯಗಳು ಅದು ವಾಕ್ಯದ ಪ್ರಕಾರ ಹೋಗುವುದಾದರೆ ಶೋಧನೆಗೆ ಬಹಳ ಎಚ್ಚರವಾಗಿರಬೇಕು. ನಾವು ದೇವರಲ್ಲಿ ಪ್ರಾರ್ಥಿಸಬೇಕು, ದೇವರೇ ನನ್ನ ಶೋಧನೆಗೆ ಒಳಪಡಿಸಬೇಡ, ನಿನ್ನ ಪ್ರೀತಿಯಲ್ಲಿ ನಡೆಸು, ನಿನ್ನ ಚಿತ್ತದಂತೆ ಬಾಳು ಕೃಪೆ ನೀಡಿರಪ್ಪ, ನನಗೆ ಶಾಂತಿ ಸಮಾಧಾನ ಒಳ್ಳೆ ಬುದ್ಧಿ ಒಳ್ಳೆ ಯೋಚನೆ ಕೊಡು ಅಂತ ನಾವು ಪ್ರಾರ್ಥಿಸುವರಾಗಬೇಕು. ಕೆಲವೊಂದು ಸೈತಾನನಿಂದಲೂ ಕೂಡ ಶೋಧನೆ ಬರುತ್ತದೆ, ಸೈತಾನನಿಂದಲೂ ಕೆಡುಕು ಬರ್ತದೆ. ಇದಕ್ಕೆಲ್ಲ ಬಹಳ ನಾವು ಜ್ಞಾನವಂತರಾಗಬೇಕು. ಹಾಗೆ ಆದ್ದರಿಂದ ದೇವರಲ್ಲಿ ನಾವು ಆ ರೀತಿ ಶಾಂತಿಗಾಗಿ ನಾವು ಪ್ರಾರ್ಥಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ ಹದಿನೆಂಟು ಒಂದರಿಂದ ನಾಲ್ಕರವರೆಗೆ. ಆ ವೇಳೆಯಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು ಪರಲೋಕ ರಾಜ್ಯದಲ್ಲಿ ಯಾರು ಹೆಚ್ಚಿನವನು ಎಂದು ಕೇಳಲು ಆತನು ಚಿಕ್ಕ ಮಗುವನ್ನು ಹತ್ತಿರಕ್ಕೆ ಕರೆದು ಅವರ ನಡುವೆ ನಿಲ್ಲಿಸಿ ಅವರಿಗೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಹೀಗಿರುವುದರಿಂದ ಯಾವನು ಚಿಕ್ಕ ಮಗುವಿನಂತೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ ಅವನೇ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು ಅಂತ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಾವು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದರೆ, ಪರಲೋಕ ಹೋಗಬೇಕಾದರೂ ಕೂಡ ಈ ಲೋಕದಲ್ಲಿ ಶಾಂತಿ ಸಮಾಧಾನದಲ್ಲಿ ನಾವು ಜೀವಿಸಬೇಕಾದ್ರೆ ಚಿಕ್ಕ ಮಗು, ಇವತ್ತು ನಮ್ಮಲ್ಲಿ ಒಂದು ಚಿಕ್ಕ ಮಗು ಇರ್ತದೆ. ಏನಾದರೂ ಒಂದು ತಪ್ಪು ಮಾಡಿದರೆ ಒಂದು ಪೆಟ್ಟು ಸಣ್ಣದಾಗಿ ಹೊಡಿತೇವೆ ಅಥವಾ ಬೈಬೋದು, ಅದು ಕೂಗ್ತದೆ. ಇನ್ನು ಸ್ವಲ್ಪ ಹೊತ್ತಿಗೆ ಆಗೋತ್ತಿಗೆ ಅದುವೇ ಬಂದು ತಬ್ಬಿಕೊಳ್ತದೆ, ಮಾತಾಡಿಕೊಳ್ತದೆ. ಈಗ ಮಕ್ಕಳು ಮಕ್ಕಳು ಜಗಳ ಮಾಡಿಕೊಳ್ತಾರೆ, ಚಿಕ್ಕ ಮಕ್ಕಳು ಹೊಡ್ಕೊಳ್ತಾರೆ, ಚಾಡಿ ಹೇಳ್ತಾರೆ, ಜಗಳ ಮಾಡಿಕೊಳ್ತಾರೆ, ಏನೋ ಮಾಡ್ತಾರೆ. ಆದರೆ ಮತ್ತೆ ಸ್ವಲ್ಪ ಹೊತ್ತಿಗೆ ಅವರವರು ಒಂದಾಗಿ ಬಹಳ ಪ್ರೀತಿಯಿಂದ ಇರ್ತಾರೆ. ಎಲ್ಲವನ್ನು ವಾಪಸ್ಗೆ ಅವನು ಹೀಗೆ ಮಾಡ್ದ, ಅವಳು ಹೀಗೆ ಮಾಡ್ದ ಅಂತೇಳಿ ಆ ಮನಸ್ಸೇ ಅವರಲ್ಲಿ ಇರುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮಕ್ಕಳ ಹಾಗೆ ನಮ್ಮನ್ನು ನಾವೇ ತಗ್ಗಿಸಿಕೊಂಡು, ಒಬ್ಬರು ತಪ್ಪು ಮಾಡಿದರೂ ಕ್ಷಮಿಸಿಕೊಂಡು, ನಮ್ಮಲ್ಲಿರುವ ಗರ್ವ ಅಹಂಕಾರ ಬಿಟ್ಟು ನಮ್ಮಾಗೆ ಅವರು, ನಮಗೆಷ್ಟು ನೋವಿದೆಯೋ ಅಷ್ಟೇ ನೋವು ಅವರಿಗೂ ಇದೆ. ಆಸ್ತಿ ಪಾಸ್ತಿ ಬೇಕಾದಷ್ಟು ಇದ್ದರೂ ಇದು ನಮಗೆ ದೇವರು ಕೊಟ್ಟಿದ್ದು, ಇದು ನಮ್ಮದಲ್ಲ. ಅವ್ರಿಗೆ ಅವ್ರಿಗೆ ಅವರಿಗೆ ಒಂದು ವರ ಹಾಗಿದೆ, ನಮಗೆ ಒಂದು ವರ ಹೀಗಿದೆ ಅಂತ ತಿಳ್ಕೊಂಡು ಇತರರಿಗೆ ಅನ್ಯಾಯ, ದಗ, ಮೋಸ ಮಾಡದೆ, ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡದೆ, ಚಿಕ್ಕ ಮಕ್ಕಳ ಮನಸ್ಸಿನಂತೆ ಮೃದು ಮನಸ್ಸು ಆಗದಿದ್ದರೆ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ, ಶಾಂತಿ ಸಮಾಧಾನದಲ್ಲಿ ಜೀವಿಸಲು ಸಾಧ್ಯವಿಲ್ಲ. ಈಗ ನೋಡಿ, ಉದಾಹರಣೆಗೆ ನಮ್ಮ ನೆರೆ ಮನೆ ಮನೆಯಲ್ಲಿ ಊರೊಳಗಡೆ ಇರ್ಬೋದು, ಇವತ್ತಾಗ ಒಬ್ಬೊಬ್ಬರು ಜಗಳ ಗಂಟಿಗಳೇ ಇರ್ತಾರೆ. ಯಾವಾಗಲೂ ಬೆಳಗಿದ್ರು ಜಗಳ ಜಗಳ, ಹೊಡೆದಾಟ ಬಡದಾಟಗಳು, ಕಣ್ಣೀರುಗಳು, ಕೆಟ್ಟ ಕೆಟ್ಟ ಮಾತುಗಳನ್ನ ಬೈಕೊಳ್ಳೋದು ಕಾರಣ ತಗ್ಗಿಸಿಕೊಳ್ಳುವುದಿಲ್ಲ. ಅವರಲ್ಲಿ ಶಾಂತಿ ಇಲ್ಲ, ಅವರ ಹೃದಯ ಮನಸ್ಸು ಸರಿ ಇಲ್ಲ. ಅವರು ಬರೀ ಅವರ ಗರ್ವ ಅಹಂಕಾರದಲ್ಲಿ ನಾನು ನಾನು ಅಂತ ಮೆರೆಯವರಾಗಿದ್ದಾರೆ. ಆದರೆ ಕಡೆಗೆ ಒಂದು ದಿವಸ ಬಹಳ ದೊಡ್ಡ ಯಾವುದಾದ್ರೂ ಒಂದು ಶಿಕ್ಷೆ ಬಂದು ಅವರಿಗೆ ಚಿಕ್ಕ ಮಗುವಿನಿಂದ ಕಡೆಯಾಗಿ ಹೋಗ್ಬಿಡ್ತಾರೆ. ಬಹಳ ದೊಡ್ಡ ದೊಡ್ಡ ಕಾಯಿಲೆಯಲ್ಲಿ ಕೂಡ ಅವರು ನರಳಾಡಬೇಕಾಗ್ತದೆ. ಆದ್ದರಿಂದ ನಮ್ಮನ್ನು ನಾವೇ ತಗ್ಗಿಸಿಕೊಂಡು ಮಕ್ಕಳಿಗೆ ಸಮಾನ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಪರಲೋಕ ಪ್ರಾರ್ಥನೆಯಲ್ಲಿ ಮತ್ತಾಯ ಆರನೇ ಅಧ್ಯಾಯದಲ್ಲಿ ಮತ್ತಾಯನ ಮೂಲಕ ದೇವರು ಹೇಳಿದ್ದಾರೆ, ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ತಪ್ಪುಗಳನ್ನು ಕ್ಷಮಿಸುವಂತಾಗಿ. ಇವತ್ತು ತಂದೆ ತಾಯಿ, ಅಣ್ಣ ತಮ್ಮ, ಅತ್ತೆ ಸೊಸೆ, ಅಕ್ಕಿ ತಂಗಿ ತರೋ ನೆರೆಕರೆಯವರು ಯಾರೇ ಆಗ್ಬೋದು, ನಮಗೆ ತಪ್ಪು ಮಾಡಿದರೆ ನಾವು ಕ್ಷಮಿಸಿಕೊಂಡು ಮುಂದೆ ಸಾಗಬೇಕು. ಒಬ್ಬೊಬ್ರು ಏನ್ ಮಾಡ್ತಾರೆ, ಕ್ಷಮಿಸಿದರೆ ಓ ನನಗೆ ಅವನು ಹೆದರಿಬಿಟ್ಟ, ನನಗೆ ಅವಳು ಹೆದರಿಬಿಟ್ಲು, ನಾನಂತವನು ನಾನಿಂತವನು, ಅವನಿಗೆ ಅರ್ಥ ಆಯ್ತು, ಅವಳಿಗೆ ಅರ್ಥ ಆಯ್ತು, ಈಗ ಬಗ್ಗಿ ಬಂದ ಬಗ್ಗಿ ಬಂದ್ಲು, ನಾನಾ ರೀತಿಯಿಂದ ಮಾತನಾಡ್ತಾರೆ. ಆದರೆ ಮಾತಾಡಿಕೊಳ್ಳಿ, ಹೇಳಲಿ, ಮಾಡಲಿ, ತೊಂದರೆ ಇಲ್ಲ.
ನಾವು ಶಾಂತಿಯಿಂದ ಹೋಗ್ತಾ ಇರಬೇಕು. ಒಂದು ವೇಳೆ ಮತ್ತು ಮತ್ತು ಅವರು ಅದೇ ರೀತಿಯಲ್ಲಿ ಇರ್ತಾರೆ ನಂತವರ ಸವಾಸವನ್ನೇ ಬಿಟ್ಟು ಜೀವಿಸಬೇಕು. ಸವಾಸನ್ನು ಬಿಡುವುದಂದ್ರೆ ಹೇಗೆ? ಮಾತು ಬೇಡವಾ? ಮಾತು ಬೇಕು. ಏನಪ್ಪ ಒಳ್ಳೆ ಚೆನ್ನಾಗಿದ್ಯಾ, ಚೆನ್ನಾಗಿದ್ಯಾ, ಇಷ್ಟೇ, ಬಾ ಕಾಫಿ ಕುಡಿ, ಊಟ ಮಾಡು, ಯಾಕೆ ಮನೆಗೆ ಬರೋದಿಲ್ಲ ಅಂತ ಹೇಳಿದ್ರೆ ಏನಾದರೂ ಒಂದು ಹೇಳಿಕೊಂಡು ಅಲ್ಲಿಂದ ತಪ್ಪಿಸಿಕೊಂಡು ಹೋಗಬೇಕು. ಮುಳ್ಳು ಅಂತ ಗೊತ್ತಾದ ಮೇಲೆ ಅಲ್ಲಿಗೆ ನಾವು ತುಂದ್ರೆ ನಮ್ಮ ಕಾಲಿಗೆ ಚುಚ್ಚುತ್ತದೆ, ಕಾಲು ರಕ್ತ ಬರ್ತದೆ, ಅದ್ರೊಳಗಡೆ ಮುಳ್ಳು ಇರ್ಬೋದು, ಕಡೆಗೆ ಅದನ್ನ ನಾವು ತೆಗಿಯೋಕ್ಕಾಗದರೆ ಆಸ್ಪತ್ರೆಗೂ ಹೋಗ್ಬೇಕಾಗ್ತದೆ. ಅದ್ರ ಮೇಲೆ ಒಂದು ಬಟ್ಟೆ ಹಾಕಿದ್ರೆ ಉಪಾಯದಿಂದ ಬಟ್ಟೆಯನ್ನು ತೆಗಿಬೇಕು, ಇಲ್ಲಾಂದ್ರೆ ಮುಳ್ಳಿಗೆ ಸಿಕ್ಕ ಹಾಕೊಂಡು ಜೋರಾಗಿ ಬಟ್ಟೆ ನಾವು ಎಳ್ಕೊಂಡ್ರೆ ಏನಾಗ್ತದೆ, ಮುಳ್ಳು ಮುಳ್ಳೆ ನಮ್ಮ ಬಟ್ಟೆ ಹರಿದು ಹೋಗ್ತದೆ. ಹಾಗೆ ಬಹಳ ಎಚ್ಚರದಿಂದ ಇಂಥವರಿಂದ ನಾವು ದೂರ ಇರಬೇಕು, ಬಹಳ ಶಾಂತವಾಗಿರಬೇಕು. ಮಕ್ಕಳ ಹಾಗೆ ನಮ್ಮ ಮನಸ್ಸು ಮೃದುವಾಗಿರಬೇಕು. ನಮ್ಮ ಹಿರಿಯರು ಕೂಡ ಒಂದು ಮಾತನ್ನು ಹೇಳಿದರೆ, ತಾಳಿದವನು ಬಾಳಿಯನು ಅಂತ. ಹಾಗೆ ನಾವು ತಾಳಿಕೊಂಡು ಹೋಗ್ಬೇಕು. ಮುಖ್ಯ ಗರ್ವ ಅಹಂಕಾರವನ್ನು ಬಿಟ್ಟು ನಾವು ಜೀವಿಸಬೇಕಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಮಾರ್ಕ ಒಂಬತ್ತು ಮೂವತ್ತ ಐದು. ಮಾರ್ಕ ಒಂಬತ್ತು ಮೂವತ್ತೈದು. ಆತನು ಕೂತುಕೊಂಡು ತನ್ನ ಹನ್ನೆರಡು ಮಂದಿ ಶಿಷ್ಯರನ್ನು ಕರೆದವರಿಗೆ, ಯಾವನಾದರೂ ಮೊದಲಿಗವನಾಗಬೇಕೆಂದರೆ ಅವನು ನಿಮ್ಮಲ್ಲಿ ಅವನು ಎಲ್ಲರಲ್ಲಿ ಕಡೆಯವನು, ಎಲ್ಲರ ಆಳು ಆಗಿರಬೇಕು ಎಂದು ಹೇಳಿ ಒಂದು ಮಗು, ಚಿಕ್ಕ ಮಗುವನ್ನು ತೆಗೆದುಕೊಂಡು ಅವರ ನಡುವೆ ನಿಲ್ಲಿಸಿ ಅಪ್ಪಿಕೊಂಡವರಿಗೆ, ಯಾವನಾದರೂ ನನ್ನ ಹೆಸರಿನಲ್ಲಿ ಇಂಥ ಚಿಕ್ಕ ಮಕ್ಕಳಲ್ಲಿ ಒಂದನ್ನು ಸೇರಿಸಿಕೊಂಡ ನನ್ನನ್ನು ಸೇರಿಸಿಕೊಂಡ ಒಂದು ಹಾಗಾಯಿತು. ಹಾಗಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾಯಿತು. ಮತ್ತು ಯಾವನಾದರೂ ನನ್ನನ್ನು ಸೇರಿಸಿಕೊಂಡರೆ ನನ್ನನ್ನಲ್ಲ, ನನ್ನನ್ನು ಕಳಿಸಿಕೊಟ್ಟಾತನನ್ನೇ ಸೇರಿಸಿಕೊಂಡ ಹಾಗಾಯಿತು ಎಂದು ಹೇಳಿದನು. ಹಾಗೆ ನೋಡಿ, ಹನ್ನೆರಡು ಮಂದಿ ಶಿಷ್ಯರನ್ನ ದೇವರು ಆರಿಸಿಕೊಂಡ್ರು. ಅವರಿಗೆ ಹೇಳಿದ್ರು, ಏನು ಆ ಯಾವನಾದರೂ ಮೊದಲಿಗೆ ಅವನಾಗಬೇಕೆಂದರೆ ಅವನು ಎಲ್ಲರನ್ನೂ ಕಡೆ ಎಲ್ಲದರ ಎಲ್ಲರಲ್ಲಿ ಕಡೆಯವನು, ಎಲ್ಲರ ಆಳು ಆಗಿರಬೇಕು. ನೋಡಿ, ಒಬ್ಬೊಬ್ಬರು ದೇವರನ್ನ ಅರಿಯದವರಿಗೆ ಇದು ಗೊತ್ತೇ ಇಲ್ಲ. ಅರಿತಂತ ನಮಗೆ, ದರ್ಶನ ಕೊಟ್ಟಂತ ನಮಗೆ ಖಂಡಿತವಾಗಿ ನಮಗೆ ನಾವು ಒಳ್ಳೆ ರೀತಿಯಲ್ಲಿ ಅಧಿಕಾರಿಗಳು, ಸಂಘ ಸಂಸ್ಥೆಗಳು ಅಥವಾ ಅದರಲ್ಲಿ ಎಷ್ಟೋ ಹಣ ಸಂಪಾದನೆ ಮಾಡ್ಬೋದು ಒಳ್ಳೆ ರೀತಿಯಲ್ಲಿ, ಕೆಟ್ಟ ರೀತಿಯ ಹಣ ಸಂಪಾದನೆ ಮಾಡೋಕ್ಕೆ ಹೋಗಬಾರ್ದು. ಆದರೆ ಎಷ್ಟೇ ಐಶ್ವರ್ಯವಂತರಾದರೂ ಕೂಡ ನಾವು ನಮ್ಮನ್ನೇ ತಗ್ಗಿಸಿಕೊಂಡು ಇವತ್ತೊಂದು ಯಜಮಾನನಲ್ಲಿ ಆಳು ಯಾವ ರೀತಿ ಕೆಲಸ ಮಾಡ್ತಾನೋ ಹಾಗೆ ದೇವರು ಹೇಳಿದಂಥ ಮಾತನ್ನು ಕೇಳಿಕೊಂಡು ದೇವರ ಮಾತಿಗೆ ತಲೆಬಾಗಿ ನಾವು ಆಳುಗಳ ಹಾಗೆ ನಾವು ಜೀವಿಸಬೇಕು. ನಾನಂತವನು ನಾನಿಂತವನು ಅನೇಕರು ಹೇಳ್ತಾರೆ, ನಾವು ಪಾಸ್ಟರ್ಗಳು ಕೆಲಸ ಮಾಡಬಾರ್ದು, ಅವರು ವಿಶ್ವಾಸಿಗಳು ಅವ್ರ ಹತ್ರ ಮಾಡಬೇಕು, ನಾವು ಪಾಸ್ಟರ್ಗಳು, ನಾವು ಸೇವಕರುಗಳು, ನಾವು ದೇವರಿಂದ ಆಯ್ಕೆಯಾದವರು ಅಂತೇಳಿ ಪ್ಯಾಂಟು ಶರ್ಟು ವಿನ್ಸೆಂಟ್ ಮಾಡಿಕೊಂಡು ಇವತ್ತು ಕೂದಲು ಗಡ್ಡವನ್ನು ಸ್ಟೈಲ್ ಮಾಡಿಕೊಂಡು ಬಹಳ ಇತರರ ಮೇಲೆ ಏನು ಮಾಡ್ತಾರೆ, ದೊರೆತನ ಮಾಡ್ತಾ ಇದ್ದಾರೆ. ಇದು ಮತ್ತಾಯ ಇಪ್ಪತ್ತ್ಮೂರನೇ ಅಧ್ಯಾಯದಲ್ಲಿ ಓದಬಹುದು. ಖಂಡಿತವಾಗಿ ಪರಲೋಕ ರಾಜ್ಯ ಸೇರಲು ಸಾಧ್ಯವಿಲ್ಲ. ಖಂಡಿತವಾಗಿ ಇದುವೇ ಗರ್ವ ಅಹಂಕಾರ.
ದೇವರು ಮನುಷ್ಯರ ಅವತಾರ ಎತ್ತಿ ಬಂದಾಗ ಏನ್ ಮಾಡಿದ್ರು? ಅನೇಕ ಕುರುಡರು, ಕುಂಟರು, ಮೂಗುರು, ಕಿವುಡರು ಸತ್ತವರ ಮನೆಗೆ ಹೋದ್ರು, ಕಾಯಿಲೆಸ್ಥರ ಹತ್ರ ಹೋದ್ರು, ದೆವ್ವ ಹಿಡಿದವ್ರ ಹತ್ರ ಹೋದ್ರು, ವ್ಯಭಿಚಾರ ಮಾಡಿದವರ ಹತ್ರ ಹೋದ್ರು, ಬಡವರ ಮಧ್ಯದಲ್ಲಿ ಜೀವಿಸಿದ್ರು. ಈ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾನೆ. ಎಲ್ಲರ ಆಳಾಗಿರಬೇಕು ಅಂದ್ರೆ ಅವರು ಬಡ ಬಗ್ಗರ ಕೆಲಸ ಮಾಡಲು ತಯಾರಾಗಿರ್ಬೇಕು, ದೊರೆ ಇನ್ನೊಬ್ಬರ ಮೇಲೆ ದೊರೆತನ ಮಾಡಬಾರದು. ಗರ್ವ ದೊರೆತನಕ್ಕೆ ಕಾರಣ ಗರ್ವ ಅಹಂಕಾರ. ಗರ್ವ ಅಹಂಕಾರವನ್ನು ಬಿಟ್ಟರೆ ಖಂಡಿತವಾಗಿ ಅವರು ಆಳುಗಳಾಗಿರ್ತಾರೆ. ಆ ರೀತಿ ನಮ್ಮನ್ನು ನಾವೇ ತಗ್ಗಿಸಿಕೊಳ್ಳಬೇಕು ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಆ ಒಂದು ಪೇತ್ರ ಐದು ಐದರಿಂದ ಎಂಟು. ಒಂದು ಪೇತ್ರ ಆ ಐದು ಐದರಿಂದ ಎಂಟನೇ ವಚನ. ಒಂದು ಪೇತ್ರ ಐದು ಐದರಿಂದ ಎಂಟು. ಯೌವನಸ್ಥರೇ, ಅದೇ ರೀತಿಯಾಗಿ ಹಿರಿಯರಿಗೆ ಅಧೀನರಾಗಿರಿ. ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನ ಅನುಗ್ರಹಿಸ್ತಾನೆ. ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಸ್ವಸ್ಥ ಚಿತ್ತರಾಗಿರಿ, ಎಚ್ಚರವಾಗಿರಿ. ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹೋಪಾದಿಯಲ್ಲಿ ಯಾರನ್ನು ನುಂಗಲೆಂದು ಹುಡುಕುತ್ತಾ ತಿರುಗುತ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಖ್ಯವಾಗಿ ಯೌವನಸ್ಥರೇ ಬಹಳ ಎಚ್ಚರವಾಗಿರಬೇಕು. ಇದು ಸೈತಾನನ ಕಾರ್ಯ, ಗರ್ವ, ಅಹಂಕಾರ. ಆದ್ರಿಂದ ದೇವರ ವಾಕ್ಯಗಳನ್ನು ಕೇಳಿ ತಮ್ಮನ್ನು ತಾನೇ ತಗ್ಗಿಸಿಕೊಂಡು ನಡೆದರೆ ದೇವರು ತಕ್ಕ ಸಮಯದಲ್ಲಿ ಅಂಥವರನ್ನು ಮೇಲೆ ತರ್ತಾನೆ, ಆಶೀರ್ವಾದ ಮಾಡ್ತಾನೆ. ಗರ್ವ ಅಹಂಕಾರವನ್ನು ಬಿಡದೆ ಹೋದರೆ ಖಂಡಿತವಾಗಿ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ನಿಮ್ಮ ಒಂದು ಪ್ರೀತಿ ಸಹಾಯ ಇಲ್ಲದೆ ಯಾರೂ ಶಾಂತಿ ಸಮಾಧಾನಕ್ಕೆ ಬರಲು ಸಾಧ್ಯವಿಲ್ಲ. ಅವರು ತಿಳಿದುಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳಿಗೂ ಅದನ್ನು ತಿಳಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರು ಜೀವಿಸುವಂತಾಗಲಿ, ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ರಕ್ಷಣೆ, ಶಾಂತಿ, ಸಮಾಧಾನ ಹೊರತು ಇನ್ನು ಯಾರಿಂದಲೂ ಇಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ಧನ್ಯವಾದಗಳು. ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ದೇವರು ಆಶೀರ್ವದಿಸಲಿ.